ಎಸ್.ಡಿ.ಎಂ.ಕಾಲೇಜು ಹೊನ್ನಾವರದಲ್ಲಿ ನವೆಂಬರ್ 27ರಂದು ಬೃಹತ್ ಉದ್ಯೋಗ ಮಾರ್ಗದರ್ಶಿ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಇಂದು ಮಂಗಳವಾರ ಕಾಲೇಜಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಎಂಪಿಇ ಸೊಸೈಟಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, The Institute of Chartered Accountant of India ಸಂಸ್ಥೆಯ ಶಾಖೆ ಉಡುಪಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಐಸಿಎಐ ಕೆರಿಯರ್ ಕೌನ್ಸೆಲಿಂಗ್ ಕಮಿಟಿ ಹಾಗೂ ಎಸ್ಡಿಎಂ ಕಾಲೇಜಿನ ವತಿಯಿಂದ ಬೃಹತ್ ಉದ್ಯೋಗ ಮಾರ್ಗದರ್ಶಿ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದ್ದೇವೆ. ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಶಾಸಕ ದಿನಕರ್ ಶೆಟ್ಟಿ ಆಗಮಿಸಲಿದ್ದಾರೆ. ಸಂಸ್ಥೆಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಅಧ್ಯಕ್ಷತೆ ವಹಿಸಲಿದ್ದು, ಬಿಇಒ ವಿನಾಯಕ್ ಔಧಾನಿ, ಉಡುಪಿಯ ಐಸಿಎಐ ಮುಖ್ಯಸ್ಥರಾದ ಸಿಎ ಅರ್ಚನಾಮಯ್ಯ, ಕಾರ್ಯದರ್ಶಿ ಸಿಎ ಅಶ್ವಥ್ ಶೆಟ್ಟಿ ಆಗಮಿಸಲಿದ್ದಾರೆ. ಸಂಸ್ಥೆಯ ಮಾಜಿ ಅಧ್ಯಕ್ಷ ಸಿಎ ಪ್ರದೀಪ್ ಜೋಗಿ ಹಾಗೂ ಸಿಎ ರಾಮಚಂದ್ರ ಭಟ್ ಕೆ ವೃತ್ತಿ ಮಾರ್ಗದರ್ಶನ ಮಾಡಲಿದ್ದಾರೆ ಎಂದರು. ಈ ಹಿಂದೆ 2022ರಲ್ಲಿ ಕಾಲೇಜಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ 2500ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವಾಣಿಜ್ಯ ವಿಷಯವನ್ನು ಆಯ್ಕೆ ಮಾಡಿಕೊಂಡವರಿಗೆ ಇರುವ ಉದ್ಯೋಗದಲ್ಲಿ ಇರುವ ಅವಕಾಶದ ಕುರಿತು ಮಾಹಿತಿ ದೊರೆಯಲಿದೆ. ಭವಿಷ್ಯದಲ್ಲಿ ಸಿಎ ಪರೀಕ್ಷೆ ತೇರ್ಗಡೆಗಾಗಿ ಈಗಾಗಲೇ ಕಾಲೇಜಿನ ಸಿಎ ಫೌಂಡೇಶನ್ ತರಬೇತಿ ಕೂಡ ಜರುಗುತ್ತಿದ್ದು, ಕಳೆದ 2 ವರ್ಷದಿಂದ ತರಬೇತಿ ಪಡೆದ ವಿದ್ಯಾರ್ಥಿಗಳು ತೇರ್ಗಡೆಯಾಗುವ ಮೂಲಕ ಸಾಧನೆ ಮಾಡಿದ್ದಾರೆ. ವಾಣಿಜ್ಯ ವಿಷಯ ಆಯ್ಕೆ ಮಾಡಿಕೊಳ್ಳುವ ವಿದ್ಯಾರ್ಥಿಗಳಿಗೆ ಬಹುಮುಖ್ಯವಾದ ಕಾರ್ಯಕ್ರಮವಾಗಿದೆ. ವಾಣಿಜ್ಯ ವಿಭಾಗದಲ್ಲಿ ತುಂಬಾ ಅವಕಾಶ ಇದೆ. ಹೊನ್ನಾವರ ಹಾಗೂ ಸುತ್ತಮುತ್ತಲಿನ ವಿದ್ಯಾರ್ಥಿಗಳು, ಪಾಲಕರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು.
ನಮ್ಮ ಕಾಲೇಜಿನಲ್ಲಿ ಆಯೋಜಿಸಲು ಒಪ್ಪಿಕೊಂಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಅಂದರೆ, ಕಾಮರ್ಸ್ ಎಜುಕೇಷನ್ ಮೇಲೆ ಹೆಚ್ಚು ಅವರು ಫೋಕಸ್ ಮಾಡಿ, ಕಾಮರ್ಸ್ ಎಜುಕೇಷನ್ ಮಾಡಿದವರಿಗೆ ಯಾವೆಲ್ಲ ಉದ್ಯೋಗ ಅವಕಾಶಗಳು ಇವೆ, ಅದರಲ್ಲಿ ಮುಖ್ಯವಾಗಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಲಿಕ್ಕೆ ವಿದ್ಯಾರ್ಥಿಗಳು ಏನು ಮಾಡಬೇಕು ಹೇಳುವ ಬಗ್ಗೆ ತುಂಬ ವಿವರವಾಗಿ ಆ ಕಾರ್ಯಕ್ರಮದಲ್ಲಿ ಅವರು ಹೇಳಲಿಕ್ಕಿದ್ದಾರೆ. ಹಾಗಾಗಿ 27ನೇ ತಾರೀಕು ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಸುಮಾರು 2,500ಕ್ಕಿಂತ ಮೇಲ್ಪಟ್ಟು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ, ಅವರು ಹೈಸ್ಕೂಲ್ ವಿದ್ಯಾರ್ಥಿಗಳಿರ್ಬೋದು, ಪಿಯುಸಿ ಓದುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಈ ಸಂದರ್ಭದಲ್ಲಿ ಒಂದು ಪದವಿ ಓದ್ತಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಸುಮಾರು 2,500ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ.
ಪದವಿ ಪ್ರಾಚಾರ್ಯ ಡಾಕ್ಟರ್ ಡಿಎಲ್ ಹೆಬ್ಬಾರ್ ಮಾತನಾಡಿ, ದೇಶದಾದ್ಯಂತ ಉಪ ಅಂಗಸಂಸ್ಥೆ ಹೊಂದಿರುವ ಸಂಸ್ಥೆಯ ಉಡುಪಿ ಶಾಖಾ ವತಿಯಿಂದ ನಮ್ಮ ಕಾಲೇಜಿನಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ. ಎಂಟನೇ ತರಗತಿಯಿಂದ ಪದವಿ ಓದುತ್ತಿರುವ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಇದರ ಸದುಪಯೋಗ ಪಡೆದುಕೊಳ್ಳಬಹುದು. ಇದರ ಜೊತೆ ರಸಪ್ರಶ್ನೆ ಸ್ಪರ್ಧೆ ಆಯೋಜಿಸುತ್ತಿದ್ದು, ಪ್ರತಿ ಪ್ರೌಢಶಾಲೆಯಿಂದ ತಂಡವನ್ನು ಆಯೋಜಿಸಲು ಅವಕಾಶವಿದೆ. ಕಾರ್ಯಕ್ರಮಕ್ಕೆ ಭಾಗವಹಿಸುವವರು 9483177050 ಈ ನಂಬರ್ ವಾಟ್ಸ್ಆಪ್ ಮಾಡುವ ಮೂಲಕ ಪ್ರಶ್ನೆ ಹಾಗೂ ಹೆಸರು ನೋಂದಾಯಿಸಿಕೊಳ್ಳಬಹುದು ಎಂದರು.
Accountants of India.
ಇದು ಪ್ರಧಾನ ಕಚೇರಿ ಡೆಲ್ಲಿಯಲ್ಲಿ ಇರ್ತದೆ. ಆದರೆ ಅದು ದೇಶದಾದ್ಯಂತ ಹಲವಾರು ಚಾರ್ಟರ್ಡ್ಗಳನ್ನು, ಚಾರ್ಟರ್ ಅಂದರೆ ಸಂಸ್ಥೆಗಳನ್ನು, ಉಪ ಅಂಗ ಸಂಸ್ಥೆಗಳನ್ನು ಹೊಂದಿದೆ. ನಮ್ಮಲ್ಲಿ ಇಂಥದ್ದೊಂದು ಕಾರ್ಯಕ್ರಮನ ಅವರು ಸಂಘಟನೆ ಮಾಡುವಂಥದ್ದು ಉಡುಪಿ ಡಿವಿಷನ್ನಿಂದ, ಉಡುಪಿ ಚಾರ್ಟರ್ನಿಂದ ನಮ್ಮ ಮಹಾವಿದ್ಯಾಲಯದಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಸಂಘಟಿಸಲ್ಪಡ್ತದೆ. 1949ರ ಚಾರ್ಟರ್ಡ್ ಅಕೌಂಟೆಂಟ್ಸ್ ಆ್ಯಕ್ಟ್ ಪ್ರಕಾರವಾಗಿ ಈ Institute of Chartered Accountants of India ಅನ್ನುವಂಥ ಒಂದು ಸಂಸ್ಥೆ ಅಸ್ತಿತ್ವಕ್ಕೆ ಬಂತು. ಇದರ ಪ್ರಮುಖವಾದಂಥ ಉದ್ದೇಶ ಅಕೌಂಟೆನ್ಸಿ ಎಜುಕೇಷನನ್ನು ವಿದ್ಯಾರ್ಥಿಗಳಿಗೆ ನೀಡುವಂಥದ್ದು. ಅಕೌಂಟೆನ್ಸಿ ಬರುವಂಥದ್ದು ವಿಶೇಷವಾಗಿ ಕಾಮರ್ಸ್ ಮತ್ತು ಬಿಸ್ನೆಸ್ ರಿಲೇಟೆಡ್, BBA, BBM ಅಂತ ಕೋರ್ಸ್ಗಳಲ್ಲಿ ಅಕೌಂಟೆನ್ಸಿ ರಿಲೇಟೆಡ್ ವಿಷಯಗಳು ಬರ್ತವೆ. ಅದನ್ನು ಓದಲಿ, ಮುಂದೆ ಉತ್ತಮವಾದಂಥ ಚಾರ್ಟರ್ಡ್ ಅಕೌಂಟೆಂಟ್ಸ್ಗಳು ಭಾರತದಲ್ಲಿ ಕೊರತೆ ಇದೆ. ಆ ಚಾರ್ಟರ್ಡ್ ಅಕೌಂಟೆಂಟ್ಸ್ಗಳ ಸಂಖ್ಯೆಯನ್ನು ಹೆಚ್ಚು ಮಾಡುವಂಥ ಒಂದು ಸದುದ್ದೇಶದಿಂದ ಇಂಥದ್ದೊಂದು ಸಂಸ್ಥೆ ಶ್ರಮಿಸ್ತಾ ಇದೆ.
ಪತ್ರಿಕಾಗೋಷ್ಠಿಯಲ್ಲಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಎಂಎಚ್ ಭಟ್, ಉಪನ್ಯಾಸಕರಾದ ಡಾಕ್ಟರ್ ಶಿವರಾಮ್ ಶಾಸ್ತ್ರಿ, ಡಾಕ್ಟರ್ ಎಂಜಿ ಹೆಗಡೆ, ಪ್ರಶಾಂತ್ ಹೆಗಡೆ ಮೂಡಲ್ಮನೆ, ವಿದ್ಯಾಧರ್ ಕಡ್ತೋಕ, ಪ್ರಸಾದ್ ಹೆಗಡೆ, ಮಂಜುನಾಥ್ ಭಂಡಾರಿ, ವಿನಾಯಕ್ ಭಟ್, ಭವ್ಯ ನಾಯ್ಕ್, ಸಿಂಧು ನಾಯ್ಕ್, ನಾಗಶ್ರೀ ನಾಯ್ಕ್ ಇದ್ದರು.